ಬೇರೆ ಪಕ್ಷ ಸೇರ್ಪಡೆಯ ಬಗ್ಗೆ ಚಿಂತನೆ ಮಾಡಿಲ್ಲ, ಚುನಾವಣೆಯಲ್ಲಿ ಸ್ವತಂತ್ರವಾಗಿ ಬಿಎಸ್ಆರ್ ಸ್ಪರ್ಧೆ. ಬಳ್ಳಾರಿಯಲ್ಲಿ ಬಿ ಶ್ರೀರಾಮುಲು ಹೇಳಿಕೆ. ಮೈಕ್ರೋಸಾಫ್ಟ್ಗೆ ನೂತನ ಸಿಇಒ ನೇಮಕ. ಭಾರತದ ಸತ್ಯ ನಾಡೆಲ್ಲ ಸಿಇಒ ಆಗಿ ಆಯ್ಕೆ. ವಿಶ್ವದ ಗಮನ ಸೆಳೆದ ಮಣಿಪಾಲ್ ಎಂಜಿನಿಯರಿಂಗ್ ಕಾಲೇಜ್ನ ಹಳೆ ವಿದ್ಯಾರ್ಥಿ. ಜಿ ಕೆಟಗರಿ ಸೈಟ್ನಲ್ಲಿ ಕಾಂಗ್ರೆಸ್ ಶಾಸಕರ ಗೋಲ್ಮಾಲ್, ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದಾರೆ ತಪ್ಪು ಮಾಹಿತಿ. ಇದು Suvarna News exclusive report. ಚಿಕ್ಕಬಳ್ಳಾಪುರದಲ್ಲಿ ಮಾನವೀಯತೆ ಮರೆತ ದಿನೇಶ್ ಗುಂಡೂರಾವ್, ಕಣ್ಣೊದರೆ ಎಸ್ಕಾರ್ಟ್ ಸಿಬ್ಬಂದಿ ಬಿದ್ರು don't care, ಸಚಿವರ ವರ್ತನೆಗೆ ಸ್ಥಳೀಯರ ಬೇಸರ.